ಹಾಯ್, ನಾನು ನಿಮ್ಮ Megha_Harsha ರೀ. ಇವತ್ತು ಪುದೀನ ರೈಸ್ ಹೆಂಗೆ ಮಾಡೋದಂತ ನೋಡೋಣ ಬರ್ರಿ. ಪುದೀನ ಅಂತೂ ಅಸಿಡಿಟಿ ಇದ್ದವ್ರಿಗೆ ಭಾಳ ಒಳ್ಳೇದು ರೀ. ಪುದೀನ ರೈಸ್ ಮಾಡೋಕೆ ಇಲ್ಲಿ ನಾನು ಸ್ವಲ್ಪ ಪುದೀನ ತೊಗೊಂಡೀನಿ ರೀ, ಕೊತ್ತಂಬರಿ ಸೊಪ್ಪು ಮತ್ತು ಅದಕ್ಕೆ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡೀನಿ ರೀ. ಮೆಣಸಿನ್ಕಾಳು, ಲವಂಗ, ಜೀರಿಗೆ, ಚಕ್ಕೆ ಹಾಕ್ಕೊಂಡೀನಿ ರೀ. ಈಗ ಮಿಕ್ಸಿನ ಚಂದಂಗೆ ನುಣ್ಣಂಗೆ ಮಾಡ್ಕೊಂಡೀನಿ ರೀ. ಅದನ್ನು ಸೈಡ್ಗಿಟ್ಟು ಎಲ್ಲ ತರಕಾರಿನ ಹೆಚ್ಚಿಟ್ಕೊಂಡೀನಿ ರೀ. ಈಗ ಕುಕ್ಕರ್ಗೆ 1.5 ಸ್ಪೂನಷ್ಟು ಅಡುಗೆ ಎಣ್ಣೆ ಹಾಕ್ಕೊಂಡು ಎಣ್ಣೆ ಚಂದಂಗೆ ಕಾದ್ಮೇಲೆ ಅದಕ್ಕೆ ಜೀರಿಗೆ ಸಾಸ್ವೆ ಹಾಕ್ಕೊಂಡೀನಿ ರೀ. ಜೀರಿಗೆ ಸಾಸ್ವೆ ಚಂದಂಗೆ ಚಟಪಟ ಅಂತ ಅಂದಮೇಲೆ ಅದಕ್ಕೆ ಈರುಳ್ಳಿನ ಹಾಕ್ಕೊಂಡೀನಿ ರೀ. ಈರುಳ್ಳಿ ಚಂದಂಗೆ ಕೆಂಪಗೆ ಬೇಯಿಸ್ಕೋಬೇಕ್ರಿ. ಕೆಂಪಂಗೆ ಅದು ಅಂದ್ರೆ ಟೇಸ್ಟ್ ಚಲೋ ಬರ್ತೈತಿ. ಆಮೇಲೆ ಅದಕ್ಕೆ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ಕೊಂಡೀನಿ ರೀ. Carrot, red capsicum, tomato, flower ಮತ್ತು ಬೀನ್ಸ್, ಸ್ವಲ್ಪ ಕರಿಬೇವನ್ನ ಹಾಕ್ಕೊಂಡೀನಿ. ಎಲ್ಲ ತರಕಾರಿನೂ ಚಂದಂಗೆ ಎಣ್ಣೆಯೊಳಗೆ ಮೆತ್ತಂಗೆ ಬೇಯಿಸ್ಕೊಂಡೀನಿ. ಆಮೇಲೆ ಅರಿಶಿನ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡೀನಿ. ಮತ್ತು ರುಬ್ಬಿಟ್ಟಿರುವಂಥ ಮಸಾಲೆನೂ ಕೂಡ ಅದ್ರೊಳಗೆ ಹಾಕ್ಕೊಂಡೀನಿ. ಈಗ ಮಸಾಲೆ ಹಸಿ ಸ್ಮೆಲ್ ಹೋಗುವವರೆಗೂ ಸ್ವಲ್ಪ ಚಂದಂಗೆ ಬೇಯಿಸ್ಕೋಬೇಕು. ಮತ್ತು ಹಸಿ ಬಟಾಣಿ ಹಾಕ್ಕೊಂಡೀನಿ. ಪುದೀನ ಗ್ರೀನ್ ಟೀ ಜೊತೆ ಕುಡಿದ್ರಿಂದ ಜೀರ್ಣಶಕ್ತಿನೂ ಹೆಚ್ಚಾಗುತ್ತೆ, ಅಷ್ಟೇ ಅಲ್ಲದ ಬ್ಲಡ್ ಪ್ಯೂರಿಫೈನೂ ಮಾಡುತ್ತೆ. ಈಗ ಅದಕ್ಕೆ ಅಕ್ಕಿ ಮಿಕ್ಸ್ ಮಾಡ್ಕೊಂಡೀನಿ. ಅಕ್ಕಿನ ಆ ಮಸಾಲೆ ಜೊತೆ ಚಂದಂಗೆ ಮಿಕ್ಸ್ ಮಾಡ್ಕೋಬೇಕು. ನಾನಿಲ್ಲಿ 1.5 ಗ್ಲಾಸಷ್ಟು ನೀರು ಹಾಕ್ಕೊಂಡೀನಿ. ಯಾಕಂದ್ರೆ ಪುದೀನ ಮಸಾಲೆ ಮಾಡೋದ್ರೊಳಗೆ ಅರ್ಧ ಗ್ಲಾಸಷ್ಟು ನೀರು ಅದಕ್ಕೆ ಹೋಗಿರುತ್ತೆ. ಈಗ 1 ಗ್ಲಾಸಿಗೆ ಅಕ್ಕಿಗೆ 2 ಗ್ಲಾಸ್ ನೀರು ಸರಿ ಹೋಗುತ್ತೆ. ಈಗ ವಿಷಲ್ ಮಾಡ್ಕೊಳಕ್ಕೆ ಕುಕ್ಕರ ಕ್ಲೋಸ್ ಮಾಡಿದ್ದೀನಿ. ಒಂದು 2 ವಿಷಲಿಗೆ ಪುದೀನ ರೈಸ್ ರೆಡಿ ಆಗೈತಿ. ಪುದೀನದಾಗ calcium, vitamin D, C, E ಮತ್ತು ವಿಟಮಿನ್ ಬಿ ಇರೋದ್ರಿಂದ ದೇಹಕ್ಕೆ ರೋಗ ನಿರೋಧಕ ಶಕ್ತಿನ ಹೆಚ್ಚಿಸುತ್ರಿ. ಈಗ ಪುದೀನ ರೈಸ್ ಸರ್ವ್ ಮಾಡಿ ತಿನ್ನೋದಕ್ಕೆ ರೆಡಿ ಆಗೈತ್ರಿ.